ಅಭ್ಯರ್ಥಿಗಳ ಜೊತೆ ಒಂದು ಸಭೆ ಮಾಡಿದ್ರಿ ಸರ್, ಅವ್ರಿಗೇನೋ ಟಾಸ್ಕ್ ಕೊಟ್ರಾ ಅಂತ ಸರ್?
ಖಂಡಿತ ಎಲ್ಲ ಒಂದೊಂದು ಕ್ಷೇತ್ರಕ್ಕೆ 4, 5, 6 ಜನ ಅರ್ಜಿ ಹಾಕಿದ್ದಾರೆ. ಇನ್ನೊಂದು 8-10 ದಿನದಲ್ಲಿ ಕ್ಯಾಂಡಿಡೇಟ್ ಫೈನಲೈಸ್ ಮಾಡ್ತೀನಿ. Next round district ministers MLA ಹತ್ರ ಮಾತಾಡ್ತೀನಿ. ಅವ್ರವ್ರ ಅಭಿಪ್ರಾಯ ಎಲ್ಲ ಕೇಳಿದ್ದೀನಿ. ಕೇಳಿ ಈಗೇನೆ ಅನೌನ್ಸ್ಮೆಂಟ್ ಮಾಡ್ತೀನಿ.
ಸರ್, ರಾಹುಲ್ ಗಾಂಧಿ ಅವರು 20ಕ್ಕೆ ಬರ್ತಾರೆ, ಶಂಕುಸ್ಥಾಪನೆ ಮಾಡ್ತಾರೆ ಅನ್ನೋರು ಕಾಂಗ್ರೆಸ್ ಭವನಗಳನ್ನ ಅನ್ನೋ ತಾವು ಕೂಡ ಮನವಿ ಮಾಡಿದ್ರು.
ಇಲ್ಲ, ಇನ್ನು 20 ಡೇಟ್ ಇಲ್ಲ, ರಿಕ್ವೆಸ್ಟ್ ಮಾಡಿದ್ದೀನಿ. ಕೆಲವೆಲ್ಲ ಪೇಪರ್ಸ್ ಎಲ್ಲ ರೆಡಿ ಆಗ್ತಾಯಿದೆ,
ಹಾಂ ಸರ್.
ಸಿದ್ಧತೆ ಆಗ್ತಾಯಿದೆ. ಸೊ ಎಲ್ಲರಿಗೂ ಟಾರ್ಗೆಟ್ ಕೊಟ್ಟಿದ್ದೀನಿ. ಅವರು ರಿಪೋರ್ಟ್ ಕೇಳಿದ್ದಾರೆ, ಯಾರು ಆಸಕ್ತಿ ವಹಿಸಿದ್ದಾರೆ, ಯಾರು ಆಸಕ್ತಿ ವಹಿಸಿಲ್ಲ ಅಂತ ಹೇಳಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳ ಬಗ್ಗೆನೂ ಕೇಳಿದ್ದಾರೆ, MLAಗಳ ಬಗ್ಗೆ ಕೇಳಿದ್ದಾರೆ, ಲೀಡರ್ಸ್ ಬಗ್ಗೆ ಕೇಳಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅವ್ರ ಬಗ್ಗೆನೂ ಕೇಳಿದ್ದಾರೆ. ಆ ರಿಪೋರ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಆ ರಿಪೋರ್ಟ್ ಅವ್ರು ಕಳಿಸ್ಬೇಕು. ಕಳಿಸ್ಬಿಟ್ಟು ಅವ್ರು ಡೇಟ್ ಕೊಡ್ತಾರೆ.
ಅಲ್ಲ, ಒಂದು ವರ್ಷದಿಂದ ಶ್ರಮ ಹಾಕಿದ್ರೆ ಕೆಲಸ ಮಾಡ್ತಾ ಇದ್ರು ಸರ್, ಸಹಕರಿಸ್ತಿಲ್ವ ಯಾರು ಅಂತ ಸರ್?
ಕೆಲವರು ಇದ್ದಾರೆ, ಅದು ನನ್ನ ಪಟ್ಟಿ ಅವ್ರಿಗೆ ಕಳಿಸ್ತೀನಿ ನಾನು. ಇಲ್ಲಿ ನಿಮ್ಗೆ ಕೊಡೋಕ್ಕಾಗಲ್ಲ.
ಸರ್ ಸರ್ ಶ್ರೀ ಪೊಲಿಟಿಕಲ್ ಪ್ರಶ್ನೆ, ಶ್ರೀರಾಮುಲು ಅವರು ಬಿಹಾರ್ ಎಲೆಕ್ಷನ್ಗೆ ಚುನಾವಣೆಗೆ ದುಡ್ಡು ಕೊಡೋದಕ್ಕೆ ಸಿಎಂ ಮತ್ತೆ DCM ಹೋಗ್ತಾ ಇರೋದು, 300 ಕೋಟಿ ಕಪ್ಪ ಕಾಣಿಕೆ ಕೊಟ್ಟಿದ್ದಾರೆ ಅಂತ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸರ್, ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದಾರೆ
ಅದು ಒಂದು ಪ್ರಶ್ನೆ ಸರ್. ಅದಕ್ಕೆ ತಾವು ಆಸ್ ಎ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಿ? ಬಿಹಾರ್ ಎಲೆಕ್ಷನ್ಗೋಸ್ಕರನೇ ಹೋಗ್ತಾ ಇರೋದು ಅಂತ ಶ್ರೀರಾಮುಲು ಹೇಳಿದ್ದಾರೆ ಸರ್ ನಿನ್ನೆ.
ಶ್ರೀರಾಮುಲು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಫಂಡ್ ಎಲ್ಲ ಕೊಟ್ಟಿದ್ದಾರೆ. ಆ ಫಂಡೇನೆ ನಾವು ಕಳಿಸ್ಕೊಟ್ಟಿದ್ದೀವಿ. ಶ್ರೀರಾಮುಲು ಕೊಟ್ಟಿದ್ದಾರೆ ನಮಗೆ.
Sir sir
sir, Tejasvi Surya ಅವರು ಮಾತಾಡಿದ್ದಾರೆ ಸರ್, ನಾನು ಟ್ರಾಮ್ ತರಲಿ ಅಂತ ಸಲಹೆ ಕೊಟ್ಟೆ, ಆದ್ರೆ ಇವರು ಟನಲೇ ಮಾಡ್ತೇನೆ ಅಂತ ಹಠ ಕೂತಿದ್ದಾರೆ ಅಂತ.
ಸಿ ನೋಡಿಯಪ್ಪ,
tunnel road viable ಅಲ್ಲ, ಪ್ರತಿ ಗಂಟೆಗೆ 1600 ಗಾಡಿ ಮಾತ್ರ ಹೋಗುತ್ತೆ, ಮೆಟ್ರೋ ಮಾಡಿದ್ರೆ 6500 ಹೋಗುತ್ತೆ, ಸರಿಯಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ ನೋಡಪ್ಪ, ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಅವರು ಟೆಕ್ನಿಕಲ್ ಮನುಷ್ಯ ಅಲ್ಲ, ಅರ್ಥ ಆಯ್ತಾ? ಅದಕ್ಕೊಂದು ಟೆಕ್ನಿಕಲ್ ಟೀಮ್ ಇದೆ, ದೊಡ್ಡ ದೊಡ್ಡವರು ಅದನ್ನೆಲ್ಲ ತೀರ್ಮಾನ ಮಾಡೋರು. ಬಟ್ ಅವರು ಸಿಟಿ ರೈಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸಿಟಿ ರೈಲ್ ಮಾಡಲಿ, ತಪ್ಪೇನಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಏನು ಬೇಕೋ ಅವರು ದುಡ್ಡೆಲ್ಲ ಕೊಡಿಸ್ಲಿ ಫಸ್ಟು. ನಮ್ಮ ಸೋಮಣ್ಣವರು ಇದ್ದಾರೆ, ಸೆಂಟ್ರಲ್ ಮಿನಿಸ್ಟ್ರು ಇದ್ದಾರೆ, ಏನು ಬೇಕೋ ಮಾಡಲಿ, ಯಾರು ಬೇಡ ಅಂತ ಹೇಳ್ತಾರೆ?
ಸರ್, ಯಾವುದೇ ಕಾರಣಕ್ಕೂ ಟನಲ್ ರೋಡ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ
ಸರ್, ಟನಲ್
ಹೋರಾಟ ಮಾಡ್ತೀವಿ
ಹೇಳಿದ್ದಾರೆ ಅವರು.
ರೋಡ್ ಪ್ರಾಜೆಕ್ಟ್ ಮುಂದುವರಿಯುತ್ತಾ ಅಥವಾ ಏನಾದ್ರು?
ನಾವು, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಹೋರಾಟ ಮಾಡಲಿ, ಯಾರು ಬೇಡ ಅಂತ ಹೇಳಿದ್ರು. ಅವರು BJP ಯಾರೂ ಲೀಡರ್ಸು ಮಾತಾಡ್ತಾ ಇಲ್ಲ, ಇವರೊಬ್ಬರೇ ಮಾತಾಡ್ತಾ ಇರೋದು. ಸುಮ್ಮನೆ ಅಶೋಕ್ ಏನೋ ಮಾತಾಡಿದ್ದಾರೆ.
ಅವ್ರಿಗೆ ಯಾವತ್ತೂ ಅಭಿವೃದ್ಧಿ, ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ವಿರೋಧ ಮಾಡಬೇಕು. ಯಾವ ಅವ್ರ ಕಾಲದಲ್ಲಿ ಏನು ಮಾಡಿದ್ದಾರೆ?
ಸರ್, ಸ್ಟೀಲ್ ಫ್ಲೈಓವರ್ ನಿಂತೋಗಿತ್ತಲ್ಲ, ಈಗ ಅದೇ ತರ ಆಗತ್ತಾ ಅಂತ? ಟನಲ್ ರೋಡ್ ಸ್ಟೀಲ್ ಫ್ಲೈಓವರ್ ನಿಂತೋಗಿತ್ತು, ಇದೇ ತರ ಅಪೋಸಿಷನ್ ಆವಾಗಲೂ ಬಂದಿತ್ತು.
ನೋಡ್ರಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ನಮ್ಮ ಆಸಕ್ತಿ ಇದೆ, ನಾವು ಮಾಡ್ತೀವಿ. ಅರ್ಥ ಆಯ್ತಾ? ನಮ್ಮ ಆಸಕ್ತಿ ನೋಡ್ಬಿಟ್ಟು ಜನ ಎಲ್ಲ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ನಮ್ಮ ಕೆಲಸಗಳು ಆಗ್ತದೆ ಅಂತ.
ಸರ್, ತಾವೇನೋ ರಾಜಕೀಯ ಜಾಸ್ತಿ ಮಾತಾಡದೇ ಇದ್ರು ಕೂಡ ತಮ್ಮ ಪಕ್ಷದಲ್ಲಿ ಸಾಕಷ್ಟು ಸಚಿವರುಗಳು ನವೆಂಬರ್ ಕ್ರಾಂತಿ, ಸಿಎಂ ಬದಲಾವಣೆ, ದಲಿತ್ ಸಿಎಂ ವಿಚಾರ ಎಲ್ಲವನ್ನೂ ಒಬ್ಬೊಬ್ಬೊಬ್ಬರು ಮಾತಾಡ್ತಾ ಇದ್ದಾರೆ ಸರ್.
ಸಿದ್ದರಾಮಯ್ಯನವ್ರ ನಾಯಕತ್ವ.
ಯಾರು ಏನು ಮಾತಾಡಿ ದಣು ತಗೊಳ್ಳೋದು ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.